ರವಿಯವರೇ, ಈ ಬುಕ್ಸ್ನ ಯಾರಾದರೂ ಟೀಚರ್ ಟ್ರೈನಿಂಗ್ ಮಾಡ್ಬೇಕಂತ ಇರ್ತಾರಲ್ಲ, ಅವ್ರಿಗೆ ಕೊಟ್ಬಿಡ್ತೀರಾ?
ಟೀಚರ್ ಟ್ರೈನಿಂಗ್ ಮಾಡೋರ್ಗ? ಯಾಕೆ ಲಕ್ಷ್ಮಿ, ಈ ಬುಕ್ಸ್ ಯಾರ್ದು?
ಇದು ನಂದೇ ಬುಕ್ಸು. ನಾನು ಟ್ರೈನಿಂಗ್ ಮಾಡಿ ಟೀಚರ್ ಆಗಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಮದುವೆ ಆಯ್ತಲ್ಲ, ಇನ್ನು ಆ ಜವಾಬ್ದಾರಿ ತೊಗೊಂಡ್ರೆ ಮನೆ ಜವಾಬ್ದಾರಿ ನಿಭಾಯಿಸೋಕ್ಕೆ ನನಗೆ ಕಷ್ಟ ಆಗ್ಬೋದು. ಅದಕ್ಕೆ ಬೇರೆ ಯಾರಿಗಾದ್ರೂ ಉಪಯೋಗ ಆಗಲಿ.
ಅರೆ, ನೀನು ಟೀಚರ್ ಆಗಬೇಕು ಅಂದ್ಕೊಂಡಿದ್ಯಾ?
ಹ್ಞೂ, ಅಂದ್ಕೊಂಡಿದ್ದೆ. ಆದರೆ ಅಂದ್ಕೊಂಡಿದ್ದೆಲ್ಲ ಆಗಬೇಕಲ್ಲ. ಏನೇನೋ ಆಸೆ ಇತ್ತು, ಆದರೆ ಏನೇನೋ ಆಯಿತು. ಆದರೂ ಪರವಾಗಿಲ್ಲ, ನನಗೆ ಜೀವನ ತುಂಬ ಖುಷಿ ಇದೆ. ಈ ಟೀಚರ್ ಕೆಲಸಕ್ಕಿಂತ ನನಗೆ ನಿಮ್ಮ ಜೊತೆ ಇರೋದೇ ತುಂಬ ಖುಷಿ. ಇಂಥ ಒಳ್ಳೆ ಜೀವನ ಕೊಟ್ಟಿದ್ದೀರಾ.
ಇಲ್ಲ ಇಲ್ಲ ಲಕ್ಷ್ಮಿ, ನಿನಗೆ ಟೀಚರ್ ಆಗಿ ಹೋಗೋಕೆ ಇಷ್ಟ ಆದರೆ ಹೋಗು. ಕೆಲಸ ಮಾಡಬೇಕು ಅಂತ ಇಷ್ಟ ಆದರೆ ಕೆಲಸ ಮಾಡು, ನಿನ್ನ ನಾನು ತಡೆಯೋದಿಲ್ಲ.
ರವಿಯವರೇ, ಅದು ಹಾಗಲ್ಲ.
ನೋಡು ಲಕ್ಷ್ಮಿ, ನೀನು ಆಸೆ ಪಟ್ಟಿದ್ಯಾ ಅಂದರೆ ಮಾಡು ಅದನ್ನ. ಎಲ್ಲ ಹೆಣ್ಮಕ್ಳಿಗೂ ತಾನು ಇಷ್ಟಪಟ್ಟಂಗೆ ಬದುಕೋಕ್ಕೆ ಬದುಕು ಸಿಗೋದಿಲ್ಲ. ಎಷ್ಟೋ ಜನಕ್ಕೆ ಕೆಲಸ ಮಾಡ್ಬೇಕಂತ ಆಸೆ ಇರುತ್ತೆ, ಆದರೆ ಈ ಮನೆ ಜವಾಬ್ದಾರಿಯಿಂದ ಕೆಲಸ ಮಾಡೋಕ್ಕಾಗಲ್ಲ. ಇಲ್ಲ ಅಂತಂದರೆ ಮನೆಯವರು ಸಪೋರ್ಟ್ ಮಾಡಲ್ಲ. ಆದರೆ ನಿನ್ನ ವಿಷಯದಲ್ಲಿ ನಾನು ಹಾಗೆ ಮಾಡೋದಿಲ್ಲ. ನಾನು ನಿನ್ಗೆ ಏನು ಸಪೋರ್ಟ್ ಬೇಕೋ ನಾನು ಮಾಡ್ತೀನಿ. ನೀನು ಧಾರಾಳವಾಗಿ ಟೀಚರ್ ಟ್ರೈನಿಂಗ್ ತಗೋ.
ರವಿಯವರೇ, ನಿಜನಾ? ನಿಜವಾಗ್ಲೂ ತುಂಬ ಆಸೆ ಇದೆ ನನಗೆ. ನನಗೆ ಏನು ಹೇಳ್ಬೇಕಂತಲೇ ಗೊತ್ತಾಗ್ತಿಲ್ಲ. ನೀವು ಇಷ್ಟು ಬೇಗ ಒಪ್ಕೋತೀರಾ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ.
ಲಕ್ಷ್ಮಿ, ನಾನೊಂದು ಮಾತು ಕೇಳಬಾರ್ದಿತ್ತ ನೀನು, ನಿನ್ನ ಆಸೆ ಏನಿದೆ ಅಂತ? ಸರಿ, ನಾನು ಕೇಳೋದು ಮರ್ತ್ಬಿಟ್ಟೆ. ಈಗಲೂ ಏನು ಕಾಲ ಮಿಂಚಿಲ್ಲ. ಈ ಬುಕ್ಸ್ ಎಲ್ಲ ನೀನೇ ಇಟ್ಕೋ, ಟ್ರೈನಿಂಗ್ ಹೋಗು. ಹಾಂ, ಇವತ್ತು ನೀನು ಕೇಳಿದ ಒಳ್ಳೇದಾಯ್ತು ನೋಡು. ಪೇಪರಲ್ಲಿ ಟೀಚರ್ ಟ್ರೈನಿಂಗ್ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ. ಇಲ್ಲೇ ನಿಯರ್ ಒಂದು ಸ್ಕೂಲ್ ಇದೆ, ಆ ಸ್ಕೂಲಲ್ಲಿ ಟೀಚರ್ ಬೇಕಾಗಿದ್ದಾರೆ ಅಂತ ಪೋಸ್ಟ್ ಹಾಕಿದ್ದಾರೆ. ಹೋಗು, ಇಂಟರ್ವ್ಯೂ ಅಟೆಂಡ್ ಮಾಡು. ಅಲ್ಲೇ ನೀನು ಟ್ರೈನಿಂಗು ಆಗುತ್ತಲ್ವಾ?
ಹೌದು ರವಿಯವರೇ, ಹಾಂ, ನಾನು ಇವತ್ತೇ ಹೋಗ್ತೀನಿ. ಇವತ್ತೇ ಹೋಗ್ಬಿಟ್ಟು ಅಟೆಂಡ್ ಮಾಡ್ತೀನಿ. ಏನಮ್ಮ ಅದು, ಎಲ್ಲಿ ಹೋಗ್ತೀನಿ ಅಂತ ಹೇಳ್ತಿದ್ಯಾ?
ಅಪ್ಪ, ಲಕ್ಷ್ಮಿಗೆ ಟೀಚರ್ ಟ್ರೈನಿಂಗ್ ಮಾಡಬೇಕು, ಟೀಚರ್ ಆಗಿ ಮಕ್ಕಳಿಗೆ ಪಾಠ ಮಾಡಬೇಕು ಅನ್ನೋ ತುಂಬ ಇಷ್ಟ ಇತ್ತಂತೆ. ಅದಕ್ಕೆ ಹೇಳ್ತಾ ಇದ್ಲು, ಹೋಗು ಅಂತ ಹೇಳ್ದೆ. ಹೌದೇ ನಮ್ಮ ಲಕ್ಷ್ಮಿ, ಯಾಕೆ ಮುಂಚೆನೇ ಈ ವಿಷಯ ಹೇಳಿಲ್ಲ?
ಅದು ಮಾವ, ಮದುವೆ ಆದಮೇಲೆ ಹೇಗೆ ಹೇಳೋದು, ಮನೆ ಜವಾಬ್ದಾರಿನೇ ಇರುತ್ತಲ್ಲ, ಅದಕ್ಕೆ ನಾನು ಹೇಳಿಲ್ಲ.
ಅಯ್ಯೋ, ಮನೆ ಜವಾಬ್ದಾರಿ ಇದ್ದೇ ಇರುತ್ತಪ್ಪ. ಮನೆ ಕೆಲಸ ಸಾಯೋವರೆಗೂ ಇದ್ದೇ ಇರುತ್ತೆ ಮಾಡೋದು. ಹಾಗಂತ ನಮ್ಮ ಆಸೆಗಳನ್ನೆಲ್ಲ ಪಕ್ಕಕ್ಕಿಡಕ್ಕಾಗುತ್ತಾ? ನಿನಗೆ ಶಿಕ್ಷಕ ಹುದ್ದೆ ಮಾಡ್ಬೇಕಂತ ಇದ್ರೆ ಮಾಡು, ನಾವು ಯಾರೂ ಬೇಡ ಅನ್ನೋದಿಲ್ಲ ಅಲ್ವಾ ಪಾರ್ವತಿ?
ಹೌದಮ್ಮ ಲಕ್ಷ್ಮಿ, ನಾವೇನಕ್ಕೆ ಬೇಡ ನನ್ನ? ನೋಡಮ್ಮ, ನಾನಂತೂ ಏನೂ ಮಾಡಲಿಲ್ಲ. ಆಗಿನ ಕಾಲದಲ್ಲೆಲ್ಲ ಇದಕ್ಕೆಲ್ಲ ಎಲ್ಲಿತ್ತು ಅವಕಾಶ? ಅವಕಾಶ ಇತ್ತು ಅನ್ನೋದಕ್ಕಿಂತ ನಿಮ್ಮ ಮಾವ ನನಗೆ ಏನು ಬೇಡ ಅಂತ ಹೇಳಿಲ್ಲ. ಅಂದರೆ ನಮಗೇನೋ ತುಂಬ ಸಂಕೋಚ, ಹೊರಗಡೆ ಹೋಗಿ ಕೆಲಸ ಮಾಡೋದಂತಂದರೆ ಆಗೆಲ್ಲ ತುಂಬ ಸಂಕೋಚನೇ. ನೀನೇ ಮಾಡಬೇಡ ಅಂತ ನಾವು ಹೇಳಲ್ಲಮ್ಮ, ಅದು ಒಳ್ಳೆ ಕೆಲಸ ಮಾಡ್ಬೇಕಂತ ಇದ್ಯಾ, ಯಾಕೆ ಬೇಡ ಅಂತ್ಯಾ?
ಅದಕ್ಕೆ ಅಪ್ಪ, ಇಲ್ಲಿ ಪೇಪರಲ್ಲಿ ಒಂದು ಸ್ಕೂಲ್ದು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ, ಟೀಚರ್ ಬೇಕಾಗಿದ್ದಾರೆ ಅಂತ. ಅದಕ್ಕೆ ಹೋಗಿ ಅಟೆಂಡ್ ಮಾಡು ಅಂತ ಹೇಳ್ತಾ ಇದ್ದೆ. ಹ್ಞೂ ಹ್ಞೂ ಹೋಗಮ್ಮ, ಹೋಗು, ಅಟೆಂಡ್ ಮಾಡು. ನಿಂಗೂ ಹೊಸ ಹೊಸ ಅನುಭವಗಳಾಗುತ್ತೆ. ಕಲಿಯೋದು ತುಂಬ ಇರುತ್ತೆ ಜೀವನದಲ್ಲಿ. ನಾಲ್ಕು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ಸೋದಂದ್ರೆ ಸುಮ್ಮನೆನಾ? ಜೀವನದಲ್ಲಿ ನಾಲ್ಕು ಜನಕ್ಕೆ ಗುರುಗಳಾಗಿ ಬದುಕಬೇಕು. ಗುರುಗಳಿಗಿರೋ ಮಹತ್ವ, ಬೆಲೆ ಬೇರೆ ಯಾರಿಗಾದ್ರೂ ಸಿಗುತ್ತಾ? ಬೇರೆ ಯಾವ ಕೆಲಸದಲ್ಲೂ ಆ ತೃಪ್ತಿ ಸಿಗಲ್ಲಮ್ಮ. ನಮ್ಮಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗುತ್ತೆ, ಏನಾದ್ರು ಕಲಿತಾರೆ ಅಂತಂದ್ರೆ ಯಾಕೆ ಮಾಡಬಾರ್ದು? ಮಾಡಮ್ಮ ಲಕ್ಷ್ಮಿ, ಹೋಗಿ ಅಟೆಂಡ್ ಮಾಡು.
ಆಯಿತು ಮಾವ, ನೀವೆಲ್ಲ ಇಷ್ಟೊಂದು ಸಪೋರ್ಟ್ ಮಾಡ್ತಿದ್ದೀರಾ ಅಂದರೆ ನಾನು ಖಂಡಿತವಾಗ್ಲೂ ಮಾಡ್ತೀನಿ.
ನೀವೆಲ್ಲ ಇಷ್ಟೊಂದು ಸಪೋರ್ಟ್ ಮಾಡ್ತೀರಾ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಎಷ್ಟೋ ಹೆಣ್ಮಕ್ಳಿಗೆ ಈ ಅವಕಾಶನೇ ಸಿಗೋದಿಲ್ಲ, ನನಗೆ ನಿಮ್ಮಿಂದ ಸಿಕ್ಕಿದೆ.
ಹಾಗಾಗೋದಕ್ಕೆ ನಾನು ಬಿಡಲ್ಲ ಲಕ್ಷ್ಮಿ, ನಾನು ಖಂಡಿತವಾಗ್ಲೂ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತೀನಿ. ಇವತ್ತು ಹೋಗ್ತೀಯ, ನಾಳೆ ಹೋಗ್ತೀಯಾ?
ರೀ, ನಾಳೆ ಹೋಗ್ತೀನಿ. ಇವಾಗ ಆಲೇ ಮಧ್ಯಾಹ್ನ ಆಗಿಬಿಟ್ಟಿದೆ. ಬೆಳಿಗ್ಗೆನೇ ಹೋಗಿ ಇಂಟರ್ವ್ಯೂ ಅಟೆಂಡ್ ಮಾಡಿದ್ರೆ ಏನೋ ಒಂಥರ ಫ್ರೆಶ್ ಮೈಂಡ್ ಇರುತ್ತೆ.
ಹ್ಞೂ ಆಯಿತು, ಬೆಳಗ್ಗೆ ಶಾರ್ಪಾಗಿ 10 ಗಂಟೆಗೆ ರೆಡಿ ಆಗು, ನಾನು ಕರ್ಕೊಂಡು ಹೋಗ್ತೀನಿ.
ಹಾಂ ಆಯಿತು ರೀ, ನನಗಂತೂ ತುಂಬಾ ಖುಷಿ ಆಗ್ತಿದೆ. ಈ ವಿಷಯನ ಅಮ್ಮನ ಹತ್ರ ಹೇಳಬೇಕು, ಇವಾಗಲೇ ಫೋನ್ ಮಾಡ್ತೀನಿ.
<laughs> ಸರಿ ಸರಿ ಆಯಿತು.
ಅಯ್ಯಯ್ಯಯ್ಯ, ಏನು ಕಮಲಕ್ಕ ಹೇಳೋದು? ಬಿಗ್ ಬಾಸ್ ಸೆಲೆಕ್ಟ್ ಆಗ್ತಿದ್ಯಾ? ಹ್ಞೂ ರೇ, ಅದೆಂಥದ್ದು ಬಿಬಿ ಬಾಸ್ ಅಂತ ಬಂದೈತಲ್ಲ, ಹೊಸ್ದಾಗಿ ಗೊತ್ತಾಯ್ತಂತೆ, ಬಿಗ್ ಬಾಸ್ ಥರನೇ ಅಂತೆ. ಅದಕ್ಕೆ ಹರ್ಷಿತಾ ಅದೆಂಥದ್ದು ಕಂಪ್ಯೂಟರ್ ಕಲ್ಸಕ್ಕೆ ಹೋಗೋಳೆ. ನಾನು ಹೋಗ್ತಾ ಇದ್ದೀನಿ. ಇದ್ಮೇಲೆ ನನ್ನ ನೀವೆಲ್ಲ ಟಿವಿನಾಗ ನೋಡ್ಬೋದು.
ಅಲ್ಲ ಕಣ್ ಕಮಲಕ್ಕ, ಅಲ್ಲ ನಿನ್ನ ಹೆಂಗೆ ಸೆಲೆಕ್ಟ್ ಮಾಡ್ಕೊಂಡ್ಬಿಡ್ತಾರ ಅವರು? ಸಿಟಿನಲ್ಲಿ ಎಷ್ಟೊಂದು ಜನ ಅವ್ರೆ, ಎಲ್ಲರನ್ನೂ ಬಿಟ್ಟು ನಿಂತಕ್ಕೋತಾರ? ಏ ಸುಮ್ಕಿರು, ಇದೇನು ನಂಬ ಮತ್ತ ಇದು?
ಏ ಇಲ್ಲ ಕಣಲೆ, ನಿಜವಾಗ್ಲೂ ನೋಡ್ತಿರೋ ನೋಡ್ತಿರೋ ಹೆಂಗೆ ಹೋಗ್ತೀನಂತ. ನಿಮಗೆಲ್ಲ ಒಂಥರ ಹೊಟ್ಟೆ ಉರಿ ನೋಡು. ಹೇಳಿದ್ರೆ ನಂಬೋದಿಲ್ಲ. ಟಿವಿ ಒಳಗಡೆ ಬಂದಾಗ್ಲೇನೆ ನಿಮಗೆಲ್ಲ ಗೊತ್ತಾಗೋದು. ಒಂದಿನ ತಪ್ಪಾರ್ದು ಹಂಗೆ ನೋಡ್ಬೇಕು ಪ್ರೋಗ್ರಾಮ್ ನಂದು. ಬಂದ್ಮೇಲೆ ಎಲ್ಲರನ್ನೂ ಕೇಳ್ತೀನಿ, ಯಾವತ್ತು ಯಾವತ್ತು ಏನೇನು ನೋಡಿದ್ರಿ, ಏನೇನು ಮಾಡಿದೆ ನಾನು ಅಂತ ಎಲ್ಲ ಒದ್ಬಿಡ್ಬೇಕು ಹಂಗೆ. ಇಲ್ಲ ಅಂದ್ರೆ ಐತೆ ನನ್ನ ಮಕ್ಕಳ, ಮಾಡ್ತೀನಿ ನಿಮಗೆ.
ಏ ನಿಂದೊಳ್ಳೆ ಕತೆ ಆಯಿತು, ನಿನ್ನೆ ನೋಡ್ಕೊಂಡು ಕೂತ್ಕೊಳ್ಳೋದೇನ ಕೆಲಸ? ನಮ್ಗೇನು ಮಾಡೋಕೆ ಕ್ಯಾಮಿಲ್ಲ ಅನ್ಕೊಂಡಿದ್ಯಾ?
ಏ ಸುಮ್ಮನೆ ಪಾಂಡಣ್ಣ, ಏ ನಮ್ಮ ಕಮಲಕ್ಕ ಹೋಗ್ತೈತಂದ್ರೆ ನೋಡೋದು ಬೇಡವಾ ನಾವು? ಅಂಗಡಿನ ಮುಚ್ಕೊಂಡೋಗಿ ನೋಡೋಣ. ಅದೇ ಅದೇ ಮತ್ತೀಗ. ಹ್ಞೂ ಹೇಳಿ ಕಮಲಕ್ಕ, ನಮ್ಮೂರಾಗೂ ಇಂಥ ಒಳ್ಳೊಳ್ಳೆ ಪ್ರತಿಭೆಗಳವ್ರೆ ಅಂತ ನಾವು ನೋಡೋದು ಬೇಡವಾ, ಗುರ್ತಿಸೋದು ಬೇಡವಾ? ಹಾಂ, ನಮ್ಮೂರನ್ನು ಒಂಚೂರು ಫೇಮಸ್ ಆಗಲಿ. ನಮ್ಮ ಈ ಕಮಲಕ್ಕನಿಂದ. ಹಾಂ, ಏನಂತೆ ಕೆಂಪಕ್ಕ? ಹ್ಞೂ ಹೇಳೋಣ, ಆಯ್ತಾಯ್ತು, ಫೇಮಸ್ಸು ಆಗ್ಲಾಗಲಿ. ಹೇಳಮ್ಮ ಲಕ್ಷ್ಮಿ, ಏನು ಮಾಡ್ತಿದ್ಯಾ? ಮನೇಲೇ ಇದ್ದೆ ಅಮ್ಮ, ಟಿವಿ ನೋಡ್ತಾ ಇದ್ದೆ. ಎಲ್ಲಿದ್ಯಮ್ಮ? ಹಿಂಗೆ ಹರ್ಷಿತನ ಜೊತೆ ಆಚೆ ಬಂದಿದ್ದೆ ಕಣೆ, ನಿನ್ನ ಹತ್ರ ಮಾತಾಡೋಣ ಅಂತ. ನಿನ್ನೆ ನಿಮ್ಮ ಅಜ್ಜಿ ಬಂದ್ಬಿಟ್ರು, ಅದಕ್ಕೆ ಫೋನ್ ಕಟ್ ಮಾಡಿಬಿಟ್ಟೆ. ಓ ಹೌದಾ, ಅದಕ್ಕೆ ಗೊತ್ತಾಯಿತು ಯಾರೋ ಬಂದರು ಅಂತ. ಏನು ಹೇಳಿದೆ ಆಮೇಲೆ? ಅಯ್ಯೋ ಹರ್ಷಿತಾ ಏನೋ ಒಂದು ಹೇಳ್ಬಿಟ್ಲು ಕಣೆ. ಆಮೇಲೆ ಅದೆಂಥದ್ದು ಇವಾಗ ಯಾವುದೋ ಒಂದು ಪ್ರೋಗ್ರಾಮ್ ಬರ್ತೈತಲ್ಲ, ಬಿಬಿ ಬಾಸ್ ಅಂತ. ಹ್ಞೂ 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 ಬಿಗ್ ಬಾಸ್ ಥರನೇ ಹೇಳಮ್ಮ. ನಿಮ್ಮ ಅಜ್ಜಿ ಅದಕ್ಕೆ ಹೋಗ್ಬೇಕಂತ ನೋಡು. ಏನು ಏನಮ್ಮ ಹೇಳ್ತಿದ್ಯಾ ನೀನು? ಅಜ್ಜಿ ಬಿಬಿ ಬಾಸ್ಗೆ ಹೋಗ್ಬೇಕಂತ? ಅಯ್ಯೋ ಹೂನೇ, ನಿಮ್ಮ ಅಜ್ಜಿ ಹೋಗ್ಬೇಕಂತೆ. ಅಲ್ಲಿ ಹೋಗಿ ಆಟ ಆಡಿ 50 ಲಕ್ಷ ರೂಪಾಯಿ ಗೆದ್ಕೊಬತ್ತಾರಂತೆ. ಏನಮ್ಮ ಹೇಳ್ತಿದ್ಯಾ ನೀನು? 50 ಲಕ್ಷ ರೂಪಾಯಿನಾ? ಏ ಆಗಲ್ಲ ಬಿಡು ಅಜ್ಜಿ ಕೈಲಿ. ಅಜ್ಜಿ ಒಂದಿನ ಅಲ್ಲಿ ಇರೋಕ್ಕಾಗಲ್ಲ. ಏನೋ ಅಮ್ಮ, ಹಾಕು ಹಾಕು ಹಾಕು, ನಾನು ಹೋಗಬೇಕು ಆನ್ಲೈನಲ್ಲೇ ಅದೆಂಥದ್ದು ಕಳಿಸು ಅಂತ ಹೇಳಿ ಹರ್ಷಿತಂಗೆ ಬಲ್ವಂತ ಮಾಡಿ ಕಳಿಸ್ಕೊಂಡಿದ್ದಾರೆ. ಅದೇನು ಮಾಡ್ತಾರೋ ನೋಡಬೇಕು. ನನಗೇನೋ ಅನುಮಾನ ಕಣಮ್ಮ, ಏನಾದರೂ ಮಾಡ್ಕೊಳ್ಳಿ ಬಿಡ. ಅಮ್ಮ ಸರಿ ಆಯಿತು, ನಿನ್ನ ಹತ್ರ ಒಂದು ವಿಷಯ ಹೇಳಬೇಕಮ್ಮ. ಅದು ನಾನು ಟೀಚರ್ ಟ್ರೈನಿಂಗ್ ಮಾಡ್ಬೇಕಂತ ಅಂದ್ಕೊಂಡಿದ್ನಲ್ಲ, ಅದಕ್ಕೆ ರವಿಯವರು ಪರ್ಮಿಷನ್ ಕೊಟ್ಟಿದ್ದಾರಮ್ಮ, ಅತ್ತೆ ಮಾವನೂ ಅಷ್ಟೇ. ಹೌದೇನಮ್ಮ?
ಖುಷಿ ವಿಷಯ ಕಣೆ, ಹೆಂಗೋ ನೀನು ಅನ್ಕೊಂಡಿರೋದು ಆಗ್ತಿದೆಯಲ್ಲ. ಹೌದಮ್ಮ, ಇಲ್ಲೇ ಹತ್ರದಲ್ಲಿ ಒಂದು ಸ್ಕೂಲಿಗೆ ಕರೆದಿದ್ದಾರೆ, ನಾಳೆ ಕರ್ಕೊಂಡು ಹೋಗ್ತಾರೆ. ಆಯಿತು ಮಗಳೇ, ಹೋಗ್ಬಿಟ್ ಬಾ, ಏನಾಯ್ತು ಅಂತ ಹೇಳು. ಆಯ್ತಮ್ಮ, ಹೇಳ್ತೀನಿ. ಸರಿ ಲಕ್ಷ್ಮಿ, ಇಡ್ಲಾ? ಆಯ್ತಮ್ಮ, ಹುಷಾರು. ಮನೇಲಿ ಏನಂದ್ರೂ ತಲೆ ಕೆಡ್ಸ್ಕೊಂಬೇಡ, ಅಜ್ಜಿ ಏನಾದರೂ ಹೇಳ್ಕೊಳ್ಳಿ. ಆಯ್ತಮ್ಮ, ನಿಮ್ಮ ಅಜ್ಜಿಗೆ ಇವಾಗ ನಿನ್ನ ಬಗ್ಗೆ ಯೋಚನೆ ಇಲ್ಲ, ಅದೇ ಆ ಪ್ರೋಗ್ರಾಮ್ಗೆ ಹೋಗಬೇಕು ಅನ್ನೋದೇ ಹುಚ್ಚು ಹಿಡಿದ್ಬಿಟ್ಟಿದೆ ಅವ್ರಿಗೆ. ಹರ್ಷಿತನ ಕೇಳ್ತಾ ಇರ್ತಾರೆ, ನನ್ನ ಫೋಟೋ ಹಂಗಾಕು ಹಿಂಗಾಕು, ಅದೆಂಥದ್ದು ಇವಾಗ ರೀಲ್ಸ್ ಅಂತ ಬರುತ್ತಲ್ಲ, ಹ್ಞೂ ರೀಲ್ಸ್ ಮಾಡಾಕು, ನಾನು ಚೆನ್ನಾಗಿ ಫೇಮಸ್ ಆಗಬೇಕು ಅಂತ ಏನೇನೋ ಮಾತಾಡ್ತಿರ್ತಾರೆ ಕಣೆ. ಹರ್ಷಿತ ಅಂತೂ ನಕ್ಕು ನಕ್ಕು ಸಾಕಾಗುತ್ತೆ ಅವಳಿಗಂತೂ. ಅಯ್ಯೋ ಅಜ್ಜಿದೊಂದು ಇದೊಂದು ಹುಚ್ಚು ಹಿಡ್ದಿದ್ಯಾ, ಹೋಗ್ಲಿ ಬಿಡು. ಸರಿ ಅಮ್ಮ, ಆಯಿತು ಇಡ್ತೀನಿ. ಹ್ಞೂ ಆಯ್ತಮ್ಮ. ಏನಂತೆ ಆಂಟಿ? ಅದೇ ನಮ್ಮ ಹರ್ಷಿತಾ ಲಕ್ಷ್ಮಿ ಟೀಚರ್ ಆಗಬೇಕಂತ ಆಸೆ ಪಟ್ಟಿದ್ಲಲ್ಲ, ಪಾಪ ಅವ್ರ ಯಜಮಾನ್ರು ಅದಕ್ಕೆ ಒಪ್ಕೊಂಡಿದ್ದಾರಂತೆ, ನಾಳೆನೇ ಕರ್ಕೊಂಡು ಹೋಗ್ತಾರಂತೆ ಒಂದು ಸ್ಕೂಲ್ಗೆ. ಹೌದಾ ಆಂಟಿ? ನೋಡಿ ಲಕ್ಷ್ಮಿ ಅದೃಷ್ಟ ಹೇಗೆ ಬದಲಾಯಿತು ಅಂತ. ಅವಳು ಎಷ್ಟು ಕಷ್ಟಪಟ್ಟಿದ್ಲು ಚಿಕ್ಕ ವಯಸ್ಸಿಂದ, ಆದರೆ ಇವಾಗ ನೋಡಿ ಅವಳಿಗೆ ಎಂಥ ಒಳ್ಳೆ ಗಂಡ, ಅತ್ತೆ ಮಾವ, ಮತ್ತು ಅವಳು ಅಂದ್ಕೊಂಡಿರಂಗೆ ಅವಳು ಇಷ್ಟಪಟ್ಟಂಗೆ ಕೆಲಸ ಸಿಗ್ತಾಯಿದೆ. ಅದಕ್ಕೆ ಹೇಳೋದು ಆಂಟಿ, ದೇವರು ಯಾವತ್ತೂ ಒಳ್ಳೆಯವ್ರನ್ನ ಕೈ ಬಿಡೋದಿಲ್ಲ ಅಂತ. ನಾನು ಎಷ್ಟು ಸತಿ ಹೇಳಿದ್ದೀನಿ ಹೇಳಿ ನಿಮಗೆ. ಹೌದಮ್ಮ, ನೂರಕ್ಕೆ ನೂರಕ್ಕೆ ನಿಜ ಅದು. ಸರಿ ನಡೀರಿ ಆಂಟಿ, ಅಜ್ಜಿ ಅದೇನೋ ರೀಲ್ಸ್ ಮಾಡಬೇಕು, ಬೇಗ ಬಾ ಮನೆ ಹತ್ರ ಅಂತ ಹೇಳಿದರು, ನಡೀರಿ ಬರ್ತೀನಿ. ಅದು ಯಾವ್ಯಾವ ಥರ ರೀಲ್ಸ್ ಮಾಡಿಸ್ತೀನಿ ನೋಡಿ ಅಜ್ಜಿ ಕೈಲಿ, <laughs> ಎಲ್ಲರೂ ನಕ್ಕಿ ನಕ್ಕಿ ಬಿದ್ದು ಒದ್ದಾಡಬೇಕು, ಹಾಗೆ ಮಾಡಿಸ್ತೀನಿ. ಅಯ್ಯೋ ನೋಡ್ಕೊಂಡು ಮಾಡಮ್ಮ ನೀನು, ಆಮೇಲೆ ಊರು ಜನ ನಕ್ಕರ ಆಮೇಲೆ. ನಗ್ಲಿ ಸುಮ್ಮನಿದೆ, ಅವ್ರಿಗೆ ಅದೇ ಇಷ್ಟ, ಒಟ್ನಲ್ಲಿ ಫೇಮಸ್ ಆಗಬೇಕು ಅವರು, ಅದೇ ಇರೋದು ಇವಾಗ. ಓ ಕರ್ಮ ಅಮ್ಮ, ಏನೋ ಏನೋ ಮಾಡ್ಕೊಳ್ರಿ. ಫ್ರೆಂಡ್ಸ್, ಇವತ್ತಿನ ಲಕ್ಷ್ಮಿ ವೆಡ್ಸ್ ರವಿ ಸ್ಟೋರಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದೊಂದು ಫ್ಯಾಮಿಲಿ ಸ್ಟೋರಿ, ಎಲ್ಲರೂ ಕೂಡ ನೋಡ್ಬೋದು. ಪ್ಲೀಸ್ ನಮ್ಮ ಚಾನಲಲ್ಲಿ 10,000 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ನಾವು ಬಿಗ್ ಬಾಸ್ ಥರ ಒಂದು BB boss ಅಂತ ಪ್ರೋಗ್ರಾಮ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಚಾನಲಲ್ಲಿ ಇರೋ ಕಾರ್ಟೂನ್ ಗೊಂಬೆಗಳಲ್ಲೇ ಇದೆಲ್ಲ ನಿಮ್ಮ ಎಂಟರ್ಟೈನ್ಮೆಂಟ್ಗೋಸ್ಕರ. ಇವಾಗ ಏನು ರಿಯಲಾಗಿ ಬಿಗ್ ಬಾಸ್ ಬರ್ತಾಯಿದೆ, ಅವರ ಅದ್ರಲ್ಲಿರೋರು ಯಾರ ಹೆಸರು ಕೂಡ ನಾವು ತಗೊಳ್ಳೋದಿಲ್ಲ. ಇದು ನಾವೇ ನಮ್ಮ ಕಾರ್ಟೂನಲ್ಲಿರೋ ಹೆಸರುಗಳನ್ನೇ ತೊಗೊಂಡು ಮಾಡೋವಂಥದ್ದು. ಇದೆಲ್ಲ ಬರೀ ತಮಾಷೆಗೋಸ್ಕರ, ನಿಮ್ಮ ಎಂಟರ್ಟೈನ್ಮೆಂಟ್ಗೋಸ್ಕರ ಅಷ್ಟೇ. ತುಂಬ ತಮಾಷೆಯಾಗಿರುತ್ತೆ. ಮುಂದೆ ನೋಡ್ತಾ ಹೋಗ್ತೀರಾ ಹೇಗಿರುತ್ತೆ ನಮ್ಮ BB boss program ಹೇಗಿರುತ್ತೆ ಅಂತ ನೀವು ನನಗೆ ಕಮೆಂಟ್ಸ್ ಮಾಡಿ ತಿಳಿಸ್ಬೇಕು. ಈ ರೀತಿ ಮಾಡ್ತಿರೋದು ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾನು ಕಮೆಂಟ್ಸ್ ಮಾಡಿ. ಈ ರೀತಿ ಪ್ರೋಗ್ರಾಮ್ದು ನಾವೇ ಹಾಕಿ ಕ್ರಿಯೇಟ್ ಮಾಡಿ ಮಾಡಿದ್ರೆ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತಾ ಅಂತ ನೋಡ್ತಾ ಹೋಗೋಣ ಮುಂದೆ. ನಮ್ಮದು ಇದೊಂದು ಹೊಸ ಪ್ರಯತ್ನ, ನೋಡೋಣ ಹೇಗೆ ನಮ್ಮ ಚಾನಲ್ ಓಡುತ್ತೆ ಅಂತ. ಆದಷ್ಟು ಬೇಗ 10,000 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋಕ್ಕೆ ಪ್ಲೀಸ್ ಹೆಲ್ಪ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾಳೆ ಸಿಗ್ತೀನಿ. ಎಲ್ಲರಿಗೂ ಬಾಯ್.